ಹಲೋ ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ರಾತ್ರಿ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ನಾವು ಎಲ್ಲಿಗೆ ಹೋಗ್ತಿದ್ದೀವಿ ಅಂದರೆ ಚಿಕ್ಕಮಗಳೂರಿಗೆ ಹೊರಟಿದ್ದೀವಿ. ರಾತ್ರಿ ಒಂದೂವರೆಗೆ ಮನೆ ಬಿಟ್ವಿ ನಾವು. ನಮ್ಮ ಬಾವರ ಮನೆಗೆ ಹೊರಟಿದ್ದೀವಿ. ಅವರು ಹೋಗ್ತಿದ್ರು, ಸೊ ಅವ್ರ ಜೊತೆಗೆ ನಾವು ಹೊರಟಿದ್ದೀವಿ ಚಿಕ್ಕಮಗಳೂರಿಗೆ. ಅವ್ರ ಮನೆ ರೀಚ್ ಆಗೋಷ್ಟೊತ್ತಿಗೆ ಒಂದು ಗಂಟೆ ಐವತ್ತು ನಿಮಿಷ ಆಗಿತ್ತು ಅನಿಸುತ್ತೆ. ನಾವು ಮನೆ ಬಿಟ್ಟಾಗ ಒಂದು ಕಾಲಾಗಿತ್ತು. ಸೊ ಅಲ್ಲಿಂದ ಬೈಕ್ ಮೇಲೆ ಅವ್ರ ಮನೆಗೆ ಹೊರಟ್ವಿ ನಾವು. ಕತ್ಲೆ, ಫುಲ್ ಕತ್ಲೆ ಆಗಿತ್ತು. ಮಿಡ್ ನೈಟ್ ಬೇರೆ, ನನಗೊಂಚೂರು ಭಯ ಆಗ್ತಿತ್ತು. ಬಸ್ ಸ್ಕೂಟಿ ಮೇಲೆ ಹೋಗ್ತಿದ್ವಲ್ವ, ಸೊ ಹಾಗಾಗಿ ಸೇಫಾಗಿ ಹೋದ್ವಿ ನಮ್ಮ ಬಾವರ ಮನೆಗೆ. ರಾತ್ರಿ ಬೇರೆ ಕತ್ಲೆ, ಅದರಲ್ಲಿ ಟೈಮ್ ಬೇರೆ ಒಂದೂವರೆ ಆಗಿತ್ತು. ಸೊ ಹಾಗಾಗಿ ತುಂಬ ನನಗೆ ಭಯ ಅನ್ನಿಸ್ತಾ ಇತ್ತು. ಅಷ್ಟೊತ್ತಿಗೆ ಹೋದ್ವಿ, ಕ್ವಾರ್ಟರ್ಸ್ ಒಳಗಡೆ ಬಂದ್ವಿ. ನಮ್ಮ ಬಾವರ ಮನೆ ಹತ್ರ ಬಂದು ಬಂದ್ವಿ. ಅದಾದಮೇಲೆ ಎರಡು ಗಂಟೆಗೆ ಬಂದ್ವಲ್ವ, ಸೊ ಬೆಳಗ್ಗೆ ಜರ್ನಿ ಸ್ಟಾರ್ಟ್ ಮಾಡಬೇಕಾಗಿತ್ತು. ಅಂದರೆ ನಾಲ್ಕು ಗಂಟೆಗೆ ಹೊರಡಬೇಕಾಗಿತ್ತು ಮನೆಯಿಂದ ನಾವು. ಹಾಗಾಗಿ ಹೋಗಿ ಒಂದೆರಡು ಅವರ್ ರೆಸ್ಟ್ ಮಾಡಿದ್ವಿ. ರೆಸ್ಟ್ ಮಾಡಿದ ಮೇಲೆ ನಾಲ್ಕು ಗಂಟೆಗೆದ್ದು ಫ್ರೆಶ್ ಎಲ್ಲ ಆದ್ವಿ. ಫ್ರೆಶ್ ಆದಮೇಲೆ ಲಗೇಜ್ ಎಲ್ಲ ಕಾರಿಗೆ ತುಂಬ್ಕೊಂಡ್ಬಿಟ್ಟು ಅಲ್ಲಿಂದ ತುಮಕೂರಿಗೆ ಹೊರಟ್ವಿ ನಾವು. ಹೋಗ್ತಾ ದಾರೀಲಿ ಫುಲ್ ಟ್ಯಾಂಕ್ ಮಾಡಿಸ್ಕೊಂಡು ತುಮಕೂರು ಕಡೆ ನಮ್ಮ ಪಯಣ ಸ್ಟಾರ್ಟ್ ಆಯಿತು. ಹೋಗ್ತಾ ದಾರೀಲಿ ಟೋಲ್ಗೇಟ್ ಹತ್ರ ಹೂವು ಮಾರ್ತಿದ್ರು. ಸೊ ಹೂವು ಕೊಡಿಸಿದ್ರು ನಮ್ಮ ಬಾವರು, ಮಲ್ಲಿಗೆ ಹೂವು ಮುಡ್ಕೊಂಬಿಟ್ಟು ಅಲ್ಲಿಂದ ಹೊರಟ್ವಿ. ನಾವೀಗ ತುಮಕೂರು ಹತ್ರ ಗುಬ್ಬಿಗೆ ಹೋಗ್ತಿರೋದು, ಯಾಕಂದರೆ ನಂಗೆ ಮದುವೆ ಮಾಡಿಕೊಟ್ಟಿರೋದು ಅಲ್ಲೇ. ಸೊ ಹಾಗಾಗಿ ಬೆಳಗ್ಗೆ ಐದು ಗಂಟೆಗೆ ಮನೆ ಬಿಟ್ವಿ ಗುಬ್ಬಿಗೆ ಹೋಗೋಕ್ಕೆ ಅಂತ. ಬೆಂಗಳೂರಿಂದ ಗುಬ್ಬಿಗೆ ಹೋಗೋಕ್ಕೆ ಎರಡು ಗಂಟೆ ಇಲ್ಲಾಂದರೆ ಎರಡೂವರೆ ಅವರ್ ಆಗೇ ಆಗುತ್ತೆ. ಸೊ ಹಾಗಾಗಿ ನಾವು ಒಂಚೂರು ಬೇಗ ಮನೆ ಬಿಟ್ವಿ. ಗುಬ್ಬಿಯಿಂದ ನಮ್ಮ ಬಾವರ ಮಗಳನ್ನ ಕರ್ಕೊಂಡು ಹೋಗ್ಬೇಕಾಗಿತ್ತು ಚಿಕ್ಕಮಂಗ್ಳೂರಿಗೆ ನಮ್ಮ ಜೊತೆಗೆ. ಸೊ ಹಾಗಾಗಿ ಅದಕ್ಕೆ ಒಂಚೂರು ಬೇಗನೆ ಮನೆ ಬಿಟ್ವಿ ನಾವು ಹೋಗೋಕ್ಕೆ ಅಂತ. ಗುಬ್ಬಿಗೆ ರೀಚ್ ಆಗೋಷ್ಟೊತ್ತಿಗೆ ಬೆಳಗ್ಗೆ ಏಳು ಗಂಟೆ ಆಯಿತು. ಮನೆಗೆ ಬಂದ್ವಿ. ಇದೇ ನಮ್ಮ ಮನೆ ಗುಬ್ಬಿಲಿರೋದು. ಇಲ್ಲಿಂದ ನಮ್ಮ ಅತ್ತೆ ಮಾವಂಗೆ ನಮಸ್ಕಾರ ಮಾಡಿಬಿಟ್ಟು ಗುಬ್ಬಿಯಿಂದ ನಮ್ಮ ಅಕ್ಕವ್ರ ತವ್ರ ಮನೆಗೆ ಹೊರಟ್ವಿ, ಹೊದ್ಲೂರು ಅಂತ. ಗುಬ್ಬಿಯಿಂದ ಹೊದ್ಲೂರಿಗೆ ಹೊರಟ್ವಿ. ಅಂದರೆ ನಮ್ಮ ಬಾವರ ಮಗಳಿಗೆ ಕರೆಯೋಕೆ ಹೊರಟಿದ್ದೀವಿ ನಾವು. ಅವಳು ಕ್ರಿಸ್ಮಸ್ ರಜೆಗೆ ಅಂತ ಊರಿಗೆ ಹೋಗಿದ್ಲು. ಹಾಗೆ ಅವಳನ್ನ ಕರ್ಕೊಂಡು ಚಿಕ್ಕಮಂಗ್ಳೂರಿಗೆ ಹೊರಡಬೇಕಾಗಿತ್ತಲ್ವ, ಸೊ ಹಾಗಾಗಿ ಕರೆಯೋಕ್ಕಂತ ಹೊರಟಿದ್ದೀವಿ. ನಾವೀಗ ಹೋಗ್ತಿರೋದು ಹೊದ್ಲೂರು ಬಂದು ನಮ್ಮ ಅಕ್ಕವ್ರ ತವ್ರ ಮನೆ.
ಪಾಯಿಂಟ್ ನಂಬರ್ ಒಂದು, the power of self belief. ಆತ್ಮ.
ಮಾಡ್ತೀವಿ, ಬಟ್ ಇದನ್ನ ನೀವು ನಂಬಬೇಕು. ಅಂಡ್ ಅದನ್ನ ನಂಬೋಕ್ಕಿಂತ ಮುಂಚೆ ನಿಮ್ಮ ಆತ್ಮಶಕ್ತಿಯ ಮೇಲೆ ನಿಮಗೆ ನಂಬಿಕೆ ಇರಬೇಕು. ನಿಮ್ಮನ್ನ ನೀವು ನಂಬಬೇಕು. ನೀವು ಏನಾದ್ರೂ ಕೇಳ್ಕೊಂಡಾಗ ಅದು ನಿಮ್ಮ ಕೈಯಲ್ಲಿ ಸಿಗಿ ಬುಕ್ಕಲ್ಲಿ ಹೇಳ್ಕೊಟ್ಟಿರೋದು. ನೀವು ಯಾವುದನ್ನ ಸಾಧಿಸ್ಬೇಕು ಅಂತ ಬಯಸ್ತಾ ಇದ್ದೀರೋ ಅದನ್ನ ನೀವು ಕ್ಲಿಯರ್ ಆಗಿ ನಿರ್ಧರಿಸಬೇಕು. ಕ್ಲಿಯರ್ ಆಗಿ ನಿಮ್ಮ ತಲೆನಲ್ಲಿ ಗೊತ್ತಾಗಬೇಕು ನಿಮ್ಮ ಗುರಿ ಏನು ಅಂತ. ಇದಕ್ಕೋಸ್ಕರನೇ
ಇದೇ ನಮ್ಮ ಅಕ್ಕವ್ರ ಮನೆ. ಬಂದು ಕೂತ್ಕೊಂಡ್ವಿ, ಒಂದು ಸ್ವಲ್ಪ ಹೊತ್ತು ಟೀ ಎಲ್ಲ ಕುಡಿದ್ವಿ. ಅದಾದಮೇಲೆ ಆಂಟಿ ತಿಂಡಿ ಕೊಟ್ಟರು, ದೋಸೆ ಆಮೇಲೆ ಸಾಗು. ತಿಂಡಿ ಎಲ್ಲ ತಿಂದು ಅಲ್ಲಿ ಪಾಪು ಕಾಣ್ತಿದೆಯಲ್ಲ, ಅದು ನಮ್ಮ ಅಕ್ಕರ ತಮ್ಮನ ಮಗ ಮನಸ್ವಿನ್ ಅಂತ. ಸೊ ಅವನಿಗೆ ಬಾಯ್ ಹೇಳಿ ಚಿಕ್ಕಮಗಳೂರು ಕಡೆ ಹೊರಟ್ವಿ.
ಇದ್ರು ರಿಟೈರ್ಡ್ ಗಿಟೈರ್ಡ್ ಆಗ್ಬಿಟ್ರೆ ಹೆಂಗಪ್ಪ, ಅವಾಗಲೇ ಏಜ್ ಆಗ್ಬಿಟ್ಟಿತ್ತು. ಅವ್ರು ಇದು ಫಾರೆಸ್ಟಲ್ಲೇ ಇದ್ರು, ಕೇಳ್ಬಿಟ್ಟು ಹೇಳೋಣ.
ಇಟ್ಕೊಂಡಿಲ್ಲ.
ಏನು?
ನೀನು
ಓ,
ಆ ಕಡೆಯಿಂದ
ಚಿಕ್ಕಮಗಳೂರು.
ಒದ್ಲೂರು ಮನೆ ಬಿಟ್ಟಿದ್ದು ಎಂಟೂವರೆಗೆ. ನಾವೀಗ ಒದ್ಲೂರಿಂದ ಚಿಕ್ಕಮಂಗ್ಳೂರಿಗೆ ಹೊರಟಿದ್ದೀವಲ್ವ, ರೀಚ್ ಆಗೋಕ್ಕೆ ಒಂದು ನಾಲ್ಕು ಅವರ್ ಬೇಕು ಅಂತ ಹೇಳಿದ್ರು. ಸೊ ಹಾಗಾಗಿ ಮ್ಯಾಪ್ ಹಾಕ್ಕೊಂಡು ಚಿಕ್ಕಮಗಳೂರು ಕಡೆ ಹೊರಟ್ವಿ.
ಜನ್ಮದಿನದ ಅಂಗವಾಗಿ ಇದೇ ಡಿಸೆಂಬರ್ ಇಪ್ಪತ್ತೊಂಬತ್ತು ಭಾನುವಾರ ಸಂಜೆ ಆರು ಮೂವತ್ತಕ್ಕೆ ಕೆಇಎ ಪ್ರಭಾತ್ ರಂಗಮಂದಿರ.
Thirteen twenty two ಬಂತು.
ಗೊತ್ತಿಲ್ಲ. ಯಾಕೆ ಫೋನ್ ಮಾಡಿರ್ಲಿಲ್ವಾ ನಿಮ್ಮ ಅತ್ತೆ ಮೊಬೈಲ್?
ಫೋನ್ ಮಾಡಿದ್ರೆ ನಂಗೆ ಗೊತ್ತಿಲ್ಲ ಯಾವಾಗ ಬರ್ತಾರೆ ಅವ್ರ ಆಫೀಸ್ ಮುಗಿಸ್ಕೊಂಡು ಬರ್ತಾರೆ.
ಆಫೀಸ್ ಮುಗಿಸ್ಕೊಂಬತ್ತಾರೆ ಅಂತ. ಹಾಂ, ಹ್ಞೂ, ನೋಡ್ದ.
ನೋಡಿದೆ.
ಯಾಕೆ ಹಂಗೆ ಅಳ್ತಿದ್ನಲ್ಲ ಅವನು?
ಹೌದು,
ಏನೇನು ಮಾಡ್ತಾರೆ ಎಳ್ಳಮಾವಾಸ್ಯೆಯಲ್ಲಿ?
ಕಡುಬು,
ಕಡುಬು, ಆಮೇಲೆ
ಆಮೇಲೆ ಬಜ್ಜಿ, ಬರ್ತಾ
ಬಜ್ಜಿ, ಆಮೇಲೆ ಭರ್ತ, ಆಮೇಲೆ
ಅಷ್ಟೇ. ಹಾಂ, ಇದು ಇದು ಎಂಥದಪ್ಪ, ಕಾಳು ಪಲ್ಯ ಮಾಡ್ತಾರೆ.
ಇವೆಲ್ಲ ಒಂದು ಐದು ಥರದ್ದು ಮಾಡ್ತೀರಾ? ಎರಡು ಥರದ ಕಡುಬು, ಎಂಟು ಥರದ ಪಲ್ಯ
ಪಲ್ಯ, ಬಜ್ಜಿ ಎಲ್ಲ
ಎಲ್ಲವೂ ಮಾಡ್ತೀರಾ?
ಎಲ್ಲವೂ ಮಾಡ್ತೀವಿ.
ಹ್ಞೂ ಹ್ಞೂ
ಅವೆಲ್ಲ ಮಾಡಿ ಜೋಳದ ಹೊಲಕ್ಕೆ ತಗೊಂಡೋಗಿ ಪಾಂಡವರ ಪೂಜೆ ಮಾಡಿ ಹೊಲಕ್ಕೆಲ್ಲ ಹಾಕ್ಬಿಟ್ಟು ನಾವು.
ಪಾಂಡ ಪಾಂಡವರಿಗೆ ಪೂಜೆ ಮಾಡ್ತೀರಾ ಅಲ್ಲಿ?
ಹಾಂ,
ಯಾರ್ಯಾರು ಪಾಂಡವರು?
ಪಾಂಡವರು.
ಓ ಪಾಂಡವರು.
ಇದು ಕಡಿದ್ರು ಅಶೋಕ ಇಲ್ಲೇ ಇರೋದು. ನಿದ್ದೆ ಚೆನ್ನಾಗಿ ಹೊಡೆದೆ.
ಹ್ಮ್.
ಇವರ ಮನಸ್ಸನ್ನು ನಿನ್ನೆ ಎತ್ಕೊಂಡು ಎತ್ನ ಯಾಕೆ ಎದುರು ಎದುರಿಸ್ಬಿಟ್ಟ?
ಹೌದೌದು,
ನಾನು ನಿಮ್ಮ ಅತ್ತೆ ಅನ್ನೋದಲ್ವಾ?
ಅತ್ತೆ ಅಂದ್ರೆ ಎಲ್ರಿಗೂ ಭಯನೇ.
ಭಯನಾ? ಹ್ಮ್.
ಸ್ವಲ್ಪ ಹೊತ್ತು ಎಳೆಯುತ್ತೆ ಅದೇ ಹೇಳ್ಬಿಟ್ಟು ಸ್ವಲ್ಪ ಹೊತ್ತು ಆದ್ಮೇಲೆ ಹಾಕಿದ್ರೆ ಅಂದ್ಬಿಡುತ್ತೆ.
ಈಗ ಹನ್ನೆರಡು ಗಂಟೆ ಅಷ್ಟರಲ್ಲಿ ಹೋಗ್ಬಿಡ್ತೀವಿ ಎಲ್ಲರಿಗೆ.
ಹನ್ನೆರಡುವರೆ ಆಗತ್ತೆ.
ನಂಗೆ ಬಿಟ್ಟು ಆಡ್ತಿದ್ದೀರಾ?
ಅಮ್ಮನ ಅಮ್ಮ
ಏ ಮ್ಯಾಪ್ ಎಲ್ಲೋ ಹೋತೋಗೆ.
ಅಮ್ಮನ ಹೇಳಿ ಹೇಳ್ಬೇಕು.
ಏನ
ಅಮ್ಮನ ಹೊಡೆದಿದ್ದು ನನಗೆ
ಅಲ್ಲ.
ಅಲ್ಲ, ನೀನ್ ಗೆಸ್ ಮಾಡ್ಬೇಕು.
ಕಿಸ್ ಮಾಡಿದ್ನಲ್ಲ ಅಮ್ಮ.
ನಾನು ನೋಡ್ಲಿಲ್ಲಪ್ಪ.
ಇನ್ನೊಂದ್ಸತಿ ಹೋಗು ಫಸ್ಟಿಂದ.
ಕರೆಕ್ಟ್ ಹೇಳ. ಏ ಅಮ್ಮ, this is cheating really.
ಹಾ, ಬಗ್ಗಿದ್ಯಾ? ಕಣ್ಣು ಮುಚ್ಚಿದ್ಯಾ? ಹಾ ಹಾ.
ಯಪ್ಪ, ಯಾರು ಹಿಂಗ್ ಹೊಡೆದಿದ್ದು? ಅಮ್ಮ ಅಂತೂ ಸದ್ಯ ಇಲ್ಲ, ಅಪ್ಪನೆಯ.
ನಾನು ಕೈ ಹಿಂಗೆ ಇಟ್ಕೊಂಡಿದ್ದು, ನಾನು ಹೆಂಗೆ ಹೊಡ್ಯಾನ?
ಚಿಕ್ಕಿ ಯಾರು? ಅಪ್ಪ.
ಹೇಳ.
ಆ ಆ ಬೋಗು ಹೋಗು ಕಣ್ಣು.
ಗಣೇಶಪ್ಪ. ಏ, ಅವರಿಬ್ರು ನಾವಿಬ್ರು.
ಹ್ಮ್.
ಹಾ, ಈಗ ಗೊತ್ತಾಗುತ್ತೆ. ಹೇಳ್ರಿ ಯಾರಂತ.
ಹೇಳ.
ನಗಂಗಿಲ್ಲ, ನಕ್ಕದ ನಮ್ ಗೊತ್ತಾಗ ಇಲ್ಲ ಇಲ್ಲ.
ಯಾಕೆ ನಾನು ಲಿಶಾನೆ ಹೊಡೆದಿದ್ದು, ಲಿಶಾನೆ ಹೊಡೆದಿದ್ದು.
ನೀನಲ್ಲಿ ಹೊಡೆದಿದ್ದು?
ನಾನಾ? ಇಲ್ಲ, ಅಮ್ಮ ಹೊಡ್ಸಿದ್ದು.
ನೀನ್ಯಾಕೆ ಹೇಳ್ತಿ? ಅವ್ರು ಹೇಳ್ಬೇಕು ಆನ್ಸರ್. ಲಿಶಾನೆ, ಲಿಶಾನೆ, ಲಿಶಾನೆ. ನಮಗೆ ಬರ್ತಾ ಬರ್ತಾ ಬೋರ್ ಆಗ್ತಾ ಇತ್ತು ಕಾರಲ್ಲಿ. ಅಂದರೆ ಅವರೆಲ್ಲ ಮನಿಕೊಂಡಿದ್ರಲ್ವ.
ಅಕಸ್ಮಾತ್ ನೀನ್ ಮಾತಾಡೋಂಗ್ ಬಿಡ್ಲಿಲ್ಲ ಅಂದ್ರೆ ಏನ್
ಆಮೇಲೆ ಅವ್ರು ಎದ್ಮೇಲೆ ಗೇಮ್ಸ್ ಆಡ್ತಾ ಬಂದ್ವಲ್ವ, ಸೊ ಅಲ್ಲಿಂದ ಬೇಗ ಬಂದ್ವಿ. ಅಂದರೆ ಟೈಮ್ ಹೋಗಿದ್ದೆ ಗೊತ್ತಾಗಲಿಲ್ಲ ನಮಗೆ, ಚಿಕ್ಕಮಂಗ್ಳೂರು ಬಂದಿದ್ದೇ ಗೊತ್ತಾಗಿಲ್ಲ. ಸೊ ಅಷ್ಟು ಬೇಗ ಬಂದ್ಬಿಟ್ವಿ. ಚಿಕ್ಕಮಂಗ್ಳೂರಿಂದ ನಾವು ಮುಳ್ಳಯ್ಯನಗಿರಿ ನೋಡಿರಲಿಲ್ಲ. ನಾವು ಮದುವೆಗೆ ಹೊಸ್ತ್ರಲ್ಲೆಲ್ಲ ಬಂದಿದ್ವಿ ಈ ಕಡೆ.
ಎಲ್ಲ ವಿಡಿಯೋಸ್ ಎಲ್ಲ ಹಾಕ್ತಾರೆ ಯೂಟ್ಯೂಬಲ್ಲೆಲ್ಲ ಅವರು.
ನನ್ನ ಸೆಕೆಂಡ್ ಟೈಮು ಚಿಕ್ಕಮಂಗ್ಳೂರಿಗೆ ಬರ್ತಿರೋದಿದು.
ಅದನ್ನೇ ಒಂದು ಚಾನಲ್ ತರನೇ ಆಗಿರುತ್ತೆ.
ಈಗ ನೀವು ನಮ್ಮ ನಿಮ್ಮ ಮೊಬೈಲ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿದ್ರಿ,
ಸೊ ಮದುವೆಗೆ ಹೊಸ್ತ್ರಲ್ಲೆಲ್ಲ ಚಿಕ್ಕಮಂಗ್ಳೂರಿಗೆ ಬಂದಾಗ ಮುಳ್ಳಯ್ಯನಗಿರಿಗೆ ನಾವು ಹೋಗಿರಲಿಲ್ಲ.
ನೀವು ಬ್ಲಾಗ್ ಮಾಡ್ತಿದ್ದಂಗೆ ಮಾಡಿ, ಅದಕ್ಕಿಂತ ಮುಂಚೆ ಮಾಡಿರಲಿಲ್ಲ.
ಹಾಗಾಗಿ ಮುಳ್ಳಯ್ಯನಗಿರಿ ನೋಡಿರಲಿಲ್ಲ ಅಂತ ಎಲ್ಲ ಫ್ಯಾಮ್ಲಿ ಸಮೇತ ಹೊರಟ್ವಿ ಮುಳ್ಳಯ್ಯನಗಿರಿಗೆ.
ಜಸ್ಟ್ ವಿಡಿಯೋಸ್
ಅದು ಒನ್ ಕೆ ಆಗ್ಬೇಕು ಸಬ್ಸ್ಕ್ರೈಬ್, ಅವಾಗ ಅಮೌಂಟ್ ಬರುತ್ತೆ.
ನನ್ನ ಮೊಬೈಲಲ್ಲಿ ಮಾಡಿಲ್ಲ
ಮಿನಿಮಮ್ ಮಿನಿಮಮ್ ಅಷ್ಟಾದಂಗೆ.
ಅದು ಒನ್ ಇಯರ್ ಒಳಗಡೆ ಆಗ್ಬೇಕು.
ಅದು ವಿತಿನ್ ಒನ್ ಇಯರೇ ಆಗ್ಬೇಕು ಅಂತನಾ ಅಥವಾ?
ಹಾಂ, ಟೈಮಿಂಗ್ಸ್ ಏನೇ ಇರುತ್ತೆ.
ಅಮ್ಮ, ನನ್ನ ಮೊಬೈಲಲ್ಲಿ ಮಾಡಿಲ್ಲ.
ಏ ಅಮ್ಮ, ನೀನು ಜಿಮೇಲ್ ಇಲ್ಲ ಕಣಮ್ಮ, ಜಿಮೇಲ್ ಇಂದ ಲಿಂಕ್ ಮಾಡಬೇಕು. ಗೊತ್ತಾಗಲ್ಲ, ಸುಮ್ಮನೆ
ಸಿರಿ ನೇಚರ್ ರೋಸ್ಟ್
ರೆಸಾರ್ಟ್.
ರೋಸ್ಟ್ ಅಂತ
ರೂಸ್ಟ್.
ತೋರಿಸ್ತಾ ಇಲ್ಲ.
ಓ ಮೈ ಗಾಡ್.
ನಂದು ಯಾವುದು ಶೃಂಗೇರಿ.
ಒಂಬತ್ತು ಹತ್ತು ಗಂಟೆ ಹೋದ್ರೆ ನಡೆಯುತ್ತಲ್ಲ, ಓಕೆ.
ಬೆಳಗ್ಗೆ ಅಷ್ಟೊತ್ತಿಗೆ ಎದ್ಬಿಟ್ಟು ದರ್ಶನ ಮುಗಿಸ್ಕೊಂಡು.
ಏ ರಾ ದೇವಿರಮ್ಮ ದೇವಸ್ಥಾನ. ಹ್ಞೂ, ಒಂಬತ್ತು ತರೀಕೆರೆ ಸ್ಟ್ರೈಟು ಐವತ್ತಾರು ಕಿಲೋಮೀಟ್ರ್ ತರೀಕೆರೆ.
ಝೂಮ್ ಮಾಡು, ಝೂಮು.
ಹಾಂ, ಝೂಮ್ ಆಗಿದೆ ಪಿ.
ಲೆಫ್ಟಿಗೆ ಹೋಗ್ಬೇಕು ನಾವೆಲ್ಲ ಈಗ ಮುಳ್ಳಯ್ಯನಗಿರಿ.
ಮುಳ್ಳಯ್ಯನಗಿರಿ ಲೆಫ್ಟು.
ಇಲ್ಲೇನು ಬೋರ್ಡ್ ಕಾಣ್ತಿದೆಯೋ, ಸೊ ಇಲ್ಲಿ ಮುಳ್ಳಯ್ಯನಗಿರಿ ಲೆಫ್ಟ್ ಸೈಡ್ ಅಂತ ಹಾಕಿದ್ರು. ಅಲ್ಲಿ ಫಸ್ಟ್ ಎಂಟ್ರಿಗೆ ಟ್ವೆಂಟಿ ರುಪೀಸ್ ತಗೊತಾರೆ. ಆಮೇಲೆ ಪ್ಲಾಸ್ಟಿಕ್ ಎಲ್ಲ ತಗೊಂಡು ಹೋಗಂಗಿಲ್ಲ ಅಂತ ಹೇಳ್ತಿದ್ರು.
ಫೈನ್ ಹಾಕ್ತಾರೆ.
ಪ್ಲಾಸ್ಟಿಕ್ ಬಾಟ್ಲು, ಪ್ಲಾಸ್ಟಿಕ್ಸ್ದು ಕವರ್ಸ್ ಎಲ್ಲ ತಗೊಂಡು ಹೋಗಂಗಿಲ್ಲ ಮೇಲ್ಗಡೆ ಬೆಟ್ಟದ ಮೇಲೆ.
ನಿಶಾ, ನಾನು ಎಂಜಾಯ್ ಮಾಡು ಈ ಥರ ವಾತಾವರಣ.
ತಗೊಂಡೋದ್ರೆ ಫೈನ್ ಹಾಕ್ತಾರೆ ಅಂತ ಹೇಳಿದ್ರು. ಬಟ್ ನಾವು ಯಾವುದು ಪ್ಲಾಸ್ಟಿಕ್ಸು ತಗೊಂಡೋಗಿರ್ಲಿಲ್ಲ. ಎಲ್ಲ ಬಾಟಲ್ಸ್ ಎಲ್ಲ
ವಿಡಿಯೋ ಮಾಡ್ಲಾ ಅಮ್ಮ?
ಬೇಡಮ್ಮ, ಮಾಡ್ತಾರೆ.
ಸ್ಟೀಲ್ದಿದ್ವಲ್ವ, ಒಂದಿತ್ತು, ಅದನ್ನು ಅಲ್ಲೇ ಬಿಸಾಕ್ಬಿಟ್ಟು ಹೋದ್ವಿ.
ಆಮೇಲೆ ಹಾಕ್ತಾರೆ ಯೂಟ್ಯೂಬಲ್ಲಿ, ಅದನ್ನ ಬೇಕಾದ್ರೆ ಶೇರ್ ಮಾಡಿ ಅಂತೆ.
ಸೊ ಇಲ್ಲಿಂದ ಘಾಟ್ ಸೆಕ್ಷನ್ ಸ್ಟಾರ್ಟು ಮುಳ್ಳಯ್ಯನಗಿರಿಗೆ.
ನಿಮ್ಮ ಫ್ರೆಂಡ್ಸ್ಗೆಲ್ಲ
ಮೊದಲೇ ಅದ್ರಲ್ಲಿ ಬ್ಯಾಟ್ರಿ ಇಲ್ಲ, ಬರುತ್ತಾನೆ ಚಿಕ್ಕ ಮಕ್ಳು ಇಸ್ಕೊಂಡು.
ನೋಡ್ತಿದ್ದೀರಾ, ಚಿಕ್ಕಮಗಳೂರು ವೆದರ್ ಅಂದರೆ ವೆದರು ಸಖತ್ತಾಗಿದೆ ವೆದರ್ ಮಾತ್ರ. ನನ್ ನಾನು ಚಿಕ್ಕಮಗಳೂರು ನೋಡಿರಲಿಲ್ಲ, ಆಫ್ಟರ್ ಮ್ಯಾರೇಜು ಫಸ್ಟ್ ಸಲ ಹೋಗಿದ್ವಲ್ವ, ಸೊ ಅವಾಗಿಂದ ನನಗೆ ಚಿಕ್ಕಮಗಳೂರು ಫುಲ್ ಫೇವ್ರೇಟು.
ತಗೊಳ್ಳಿ.
ಅಂದರೆ ಎಷ್ಟು ಸಲ ಬಂದ್ರೂ ಬೇಜಾರಾಗಲ್ಲ, ನೋಡಿದ ಪ್ಲೇಸೇ ನೋಡಿದ್ರೂ ಬೇಜಾರಾಗಲ್ಲ. ಸೊ ಆ ಥರ ವೆದರ್ ಇದೆ ಚಿಕ್ಕಮಂಗ್ಳೂರ್ದು.
veereshwari ಇದೆ ಇಲ್ಲಿ ನನ್ನ.
ಬೀಳುತ್ತೆ ಅಂತ ನನ್ನ ಮೈಂಡ್ ಸೆಟ್ಟು.
ಯಾಕೆ ಬೀಳುತ್ತೆ? ಟೈಟ್ ಮಾಡಿದೆ.
ಹ್ಞೂ, ಅದು ಹೇರ್ ಬ್ಯಾಂಡು ತಗೊಂಡಿದ್ದೆ ಅದು
ಹತ್ತಿ ಗುಂಡೆ ಹದಿನೈದು.
Oh, you got me a surprise! Thank you so much. I got three surprise.
Black ಕಲರ್ದು.
ಏ
ಎಲ್ಲ ನನ್ನ ಮಾತು ಮಾಡು ಚಿನ್ನು, ನನ್ನ ಮಾತು ಕೇಳು ಚಿನ್ನು. ಸುಮ್ಮನೆ ಬ್ಯಾಟ್ರಿ ಖಾಲಿ ಮಾಡ್ತೀಯ ಫೋನಿಂದ.
ತಡೆಯಮ್ಮ ಸ್ವಲ್ಪ, ಯಾವ್ದಾರ
ನಿಶಾ, ಏಯ್,
ನೆಟ್ಟೆಲ್ಲ ಆಫ್ ಮಾಡ್ಬಿಡು.
ಮಾಡ್ಲ ಈಗ?
ಮಾಡಬೇಡ ಕಣಪ್ಪ, ನಾನು ಬ್ಯಾಟ್ರಿ ಸೇವ್ ಮಾಡಕ್ಕೆ ಹಾಕಿದ್ದಂಗೆ. ಜಸ್ಟ್ ಎಂಜಾಯ್ ಅಷ್ಟೇ. ನೋಡಿ, ಇದೇ ಎಲ್ಲ ಕಾಫಿ ಎಸ್ಟೇಟ್ ಅಂತ ಕೇಳ್ತಿದ್ದಲ್ಲ, ಇದೇ ಕಾಫಿ ಎಸ್ಟೇಟ್.
What?
ಅಲ್ಲಿ
ನೋಡು, ಈ ತರ ಹೋಗ್ಬೇಕು ಸೊ ಹಿಂಗೆ ಅಂತ.
ಬಂದಿಲ್ಲ.
ನಾನು ಈ ಶರ್ಟ್ ನಾನು ಈ ಶರ್ಟ್ ಬಿಚ್ಚುವಾಗ ಸೆಕೆ ಆಗ್ತಿತ್ತು.
ಮ್ಯಾನ್ ಅಂತ. ಆ ಶರ್ಟೇ ಹಂಗೈತೆ ದಪ್ಪದಾಗಿ.
ಏನೋ ಸ್ಮೆಲ್ಲು.
ಇಲ್ಲಿ ಕಾಫಿ ಕುಡಿಬೇಕು ನೋಡು, ಅವ್ರು ಓಪನ್ ಮಾಡ್ಕೊಂಡು ಹೋಗ್ತಾರೆ ಮೇಲೆ ಶೀಶಾ.
ಅದೇ ಎಲ್ಲಿ ಏನೋ ಮೂಡಮ್ಮ ಹೊಸ ಕಾರ್ ತಗೊಂಡಾಗ ಇಲ್ಲಿಂದ ಎಲ್ಲ ಕರ್ಕೊಂತಾರೆ. ನಾನು ಹಾಗೆ ಓಪನ್ ಮಾಡ್ಬೇಕು ಹೇಳಿ.
ಯಾವುದು ನಿಮಿಷ ತಗೊಳೋದು ಕಾರು ಈ ಥರದ?
ಅದೇನಾ ಈ ಥರದ್ದೆಲ್ಲ ಮೇಲ್ ಮೇಲ್
R S R
ಏನಪ್ಪ ಕಾರ್ ಹೆಸ್ರು? ಅಪ್ಪ, ಕಾರ್ ಹೆಸ್ರು ಏನಪ್ಪ?
three seven hundred ತಾನೆ?
ಅಮ್ಮ, ಅದೇಯಾ?
ದುಡ್ಡಿರ್ಲಿಲ್ಲ, ದುಡ್ಡು ಮಾಡ್ಬಿಟ್ಟ ನೋಡಿ.
ಅಮ್ಮ, ಹಾಯ್ ಮಾಡು.
ಸೆಲ್ಫಿ ಸ್ಟಿಕ್ ಆಗಿದ್ರೆ ಹೇಳ್ದಂಗೆ ಚೆನ್ನಾಗಿ.
ಮಾಡಿದೀವಿ ಭಯ.
ಏ, ಅವತ್ತೇನೋ ಜೋಶಲ್ಲಿ ಮಾಡೋದು.
ಹೌದಮ್ಮ, ನನಗೂ ಹಂಗೆ ಇರ್ತದೆ. ಅಷ್ಟೇ ನಿಜ ಅಂತ ನಾವು ಹಾರದ್ವಾ.
ಎಲ್ಲಿ ಹೋಗ್ತೀವಿ? ಹೋಗು ಹೋಗು.
ಈಗ ನೆನಪಿಸ್ದೆ. ಹಂಗೆ ಆಗುತ್ತೆ. ನಿಜವಾಗ್ಲೂ ಅಷ್ಟು ಹೈಟ್ ಇದೆ, ಏನು ಮಾಡ್ದಂಗ ಇದ್ವಾ ಅಂತ. ಆಮೇಲೆ ಅದು ಬಾರ್ಬಲಿಂದ ಆಕ್ಸಿಡೆಂಟ್ ಕೇಳಾದ್ಮೇಲೆ ಇನ್ನ ನನಗೆ ಭಯ ಶುರು.
ನಂಗೆ ಅದಾದ್ಮೇಲೆ ಭಯ ಶುರುವಾಗಿತ್ತು. ಅಲ್ಲಿ ತನಕ ಏನು ಭಯ ಆಗಿರ್ಲಿಲ್ಲ.
ಇಲ್ಲಿ ಮರಗಳು ಬೇರೆ ಜಾಸ್ತಿ ಇದೆ.
ನಿಂಗೆ ವಂಡರ್ಲಾದಲ್ಲಿ ಯಾವ ಗೇಮ್ ಇಷ್ಟ ಆಗುತ್ತೆ?
ನನ್ಗ ಅದು ಇದು ಹಿಂಗ್ ಹೋಗಿ ನಿಲ್ಸಿ ದಬಕ್ ಅಂತ ಬಿಡೋದು ಲಾಸ್ಟ್ ಹೋದಲ್ಲ.
ಹಾಂ,
ಲಾಸ್ಟ್
ನಾವು ನಾಲ್ಕು ಜನ, ನಾವು ಐದು ಜನ ಅಷ್ಟೇ ಹೋಗಿದ್ವಲ್ಲ.
ಹಿಂಗೆ ಗರ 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 ತಿರ್ಗ್ಸೋದಲ್ಲ ಯಪ್ಪ, ಅದು ಭಯಂಕರ ಐತಿ ಅಪ್ಪ.
ಅದೇ ನನಗೆ ಇಷ್ಟ ಆಗಿತ್ತು.
ಅಲ್ಲ, ಟ್ರೈನಲ್ಲ,
ಟ್ರೈನ್.
ಇನ್ನೊಂದು ಬ್ಲೂ ಕಲರ್ ಇತ್ತು ನೋಡಿ.
ಆ ವಾಟರ್ ಗೇಮ್ಸ್ ಬಿಟ್ರೆ ನಂಗೆ ಯಾವ ಇಷ್ಟ ಆಗಿಲ್ಲ.
ಘಾಟ್ ಸೆಕ್ಷನ್ ಅಲ್ವಾ, ತುಂಬ ಕೇರ್ಫುಲ್ಲಾಗಿ ಹೋಗಬೇಕು.
ಯಾಕೆ ಅಂದ್ರೆ ಅವೆಲ್ಲ ಭಯವಾಗಿ.
ಅಂದರೆ ಅಪೋಸಿಟ್ ಗಾಡಿಗಳು ತುಂಬ ಬರ್ತಾ ಇರ್ತವೆ.
ಎಲ್ಲ ಕಣ್ಣು ಮುಚ್ಕೊಂಡು ಕೂತ್ಕೊಂಡಿದ್ದೀರಿ ನೀವು.
ಏ ಕಣ್ಣು, ಆ ಟ್ರೈನ್ ಅಂತೂ ಡೇಂಜರ್, ಅದು ಜೀವನದಲ್ಲೇ ಕೂತ್ಕೋಬಾರ್ದು.
ಸೊ ನಾವು ಎಷ್ಟು ಕೇರ್ಫುಲ್ಲಾಗಿ ಹೋಗಿರ್ತೀವೋ ಅಷ್ಟು ಬೆಟರು. ಘಾಟ್ ಸೆಕ್ಷನಲ್ಲಿ ಒಂಚೂರು ಕಷ್ಟನೇ ಜರ್ನಿ ಮಾಡೋದು.
ಯಾವ್ದಮ್ಮ ಟ್ರೈನ್? ಅದೇ ಹೇಳಿದ್ದು, ಅದು ಸಖತ್.
ಕಣ್ಣು ಬಿಡ್ಬೇಕು, ಅವಾಗಲೇ ಫೀಲ್ ಗೊತ್ತಾಗೋದು.
ಅಪ್ಪ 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 ಅಪ್ಪ.
ಏ ಸುಮ್ಮನಿರಪ್ಪ, ಮಾಡೋದು ಮಾಡ್ತೀನಿ ಅಷ್ಟೇ, ಹಿಂಗೆ ಕಣ್ಣು ಮುಚ್ಕೊಂಡು.
ಕಣ್ಣು ಮುಚ್ಕೊಂಡು ಕೀರ ಕಿಚ್ಚಾಡೋದಲ್ಲ ಅಲ್ಲಿಜ.
ಅಪ್ಪ, ನಾನು ಅದೇ ಹಿಂಗೆ ಹಿಂಗೆ ತಿರುಗ್ಸೋದೊಂದಿತ್ತಲ್ಲ, ಇಬ್ರು ಜನ ಕೂತ್ಕೊಂಡು ಹಿಂಗೆ ತಿರುಗಿಸಿ ಹಿಂಗೆ ಬಿಟ್ಟು ಬಿಡೋದಲ್ಲ ಚಿಕ್ಕಿ ಅದು.
ಅದು ಅದು ಒಂದು ನಂಗೊಂಚೂರು ಭಯ ಆಯ್ತು.
ಲಿಶನ್ ಲಾಸ್ಟ್ ಒನ್ ಆಡಿದ್ವಲ್ಲ, ಅದೇ ಹಿಂಗ್ ತಿರುಗಿಸಿದ್ದು.
ಏ
ಅದೇ ಹಿಂಗೆ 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 ಅದು ನಾವು ಬಂದು ಅಲ್ಲಿಂದ ನಿಂತ್ಕೊಂಡು ತಿರ್ಗಾ ಜನ ಜಾಸ್ತಿ ಇದ್ರಂತ ಹೋದ್ವಲ್ಲ.
ಲಾಸ್ಟಿಗೆ ಆಡಿದ್ವಲ್ಲ, ಅದವಳಿಗೆ ತುಂಬಾ ಭಯ ಆಯ್ತು, ಬಂದು ಹತ್ಬಿಟ್ಲವಳು.
ಯಾರು ಲಿಶನಾ? ಹೌದು ಲಿಶಾ.
ಫುಲ್ ಸುಸ್ತಾಗಿ.
ಅಯ್ಯೋ ನಾನು ಅವನು ತಲೆ ಕೆಳಗೆ ಮಾಡೋನು, ಕಾಲು ಮ್ಯಾಕ್ ಮಾಡೋನೆ, ಈ ಕೊಳ್ಳಲ್ಲಿ ಇದ್ದಿದ್ದು ತುಳಸಿ ಮಾಲೆನು ಹಿಂಗೆ ಬೀಳುತ್ತೆ, ಹಿಂಗೆ ಹಿಡ್ಕೊಳೋಣ ಅಂದ್ರೆ ಈ ಕೈಗೆ ಹಿಂಗೆ ಹಿಡ್ಕೊಂಡು ನಿಂತಿದ್ದೀವಿ, ಕೂತಿದ್ದೀವಿ.
ಹೌದಮ್ಮ, ನನಗೆ ಫುಲ್ ಹಿಂಗೆ ಅದು ಬೆಲ್ಟ್ ಹಾಕಿದ್ರಲ್ಲ, ಆ ಬೆಲ್ಟ್ ಆ ಬೆಲ್ಟಿಂದ ಆಚೆಗೆ ನನ್ನ ತಲೆ ಹಿಂಗೆ ಬಂದ್ಬಿಟ್ಟಿತ್ತು ಫುಲ್ಲು ನನಗೆ.
ಅದು ಭಯಂಕರ ಐತಪ್ಪ ಅದು ಗೇಮು.
ಅವಳು ತುಂಬಾ ಭಯ ಆಯ್ತಂತೆ ಪಾಪ, ಹತ್ಬಿಟ್ಲು ಸಖತ್ತು.
ಪಾಪ
ಹೋಗ್ಲಿ ಬಿಡಪ್ಪ, ಬ್ಯಾಡ ಬೇಡ ಅಂತ ಸುಮ್ಮನೆ.
ನೆಕ್ಸ್ಟ್ ಟೈಮ್ ಆ ಥರದ್ದು ಆಡೋಕೆ ಹೋಗ್ಬಾರ್ದು ಲಿಶಾ. ಅವಳು ದೊಚ್ಚಿದೆ ಒಂದೇ ಸಲ, ಬರಲ್ಲ ಕಣಪ್ಪ ನಾನು, ನೀವು ಆಡ್ಕೊಳ್ಳಿ ಅಂದ್ಬಿಟ್ಟು.
ಅಲ್ಲ, ಫಸ್ಟಿಗೆ ಏನಾರ ಆ ಗೇಮೇ ಕರ್ಕೊಂಡು ಹೋಗಿದ್ದಿದ್ರೆ ಏನ್ ಮಾಡಿರೋ ಇನ್ ಯಾವ ಗೇಮಿಗೂ ಬರ್ತಿರ್ಲಿಲ್ಲ ಅಕ್ಕ. ಅದು ರಿಯಲಿ ಸಖತ್ತು, ನನ್ಗೆ ಫುಲ್ ಹಿಂಗ್ ಬಂದ್ಬಿಟ್ಟಿದ್ದೆ.
ಆದ್ರೂ ಲಿಶದ್ದು ಧೈರ್ಯ ಮೆಚ್ಚಬೇಕು. ವಯಸ್ಸಿಗೆ ಕಣ್ಣಾರ ಮುಚ್ಕೊಳ್ಳಿ ಏನಾರ ಮಾಡಲಿ, ಕೂತ್ಕೊಂಡು ನಮ್ಮ ನಮ್ಗೆ ಆಡಿಡಲ್ಲ ಅಂತ.
ಇದೇನು ಹಿಂಗಾದ್ರೆ?
ಬಾ ಲೆಫ್ಟ್
ಇಲ್ಲ, ಇಲ್ಲ, ವಾಪಸ್ ಹೋಗೋದು.
ಬಾ ಬಾ. ಹಾಂ ಸಾಕು, ಅವನೇ ಮುಂದಕ್ಕೆ ಬಾನು.
ಹೋಗಲ್ಲ ಕಣಪ್ಪ.
ಬರುತ್ತೆ ಅಂತ ಹೇಳ್ತಿದ್ದಾರೆ.
ಇಲ್ಲ ಹೋಗ್ತಾನೆ. ನಡಿ
ಹಾಂ,
ನಡಿ ಮುಂದಕ್ಕೆ ನಡಿ, ಹಂಗೆ ನಡಿ, ಆ ಕಡೆ ನೋಡ್ಕೊ ಅಮ್ಮ.
ಅಲ್ಲೋಗೋದ?
ಅವ ನಡಿ, ಒಂಚೂರು ನಡಿ. ಒಂದೇ ಗೇರ್ಗ ಕಣೆ.
ಒಂದೇ ಕೆರೆ ಸರಿ ಇದೆ. ಅಲ್ಲಿ ಕಲ್ಲಿದೆ ಅನ್ಸುತ್ತೆ,
ಕಲ್ಲಿದೆ ಕಲ್ಲಿದೆ.
ಕಲ್ಲಿದೆ.
ಅದಕ್ಕೆ ಹೋಗ್ತಿಲ್ಲ. ಬಿಡು ಬಿಡು.
ರಿವರ್ಸ್ ಹೋಗ್ಬಿಡ್ಬೇಕು ಬೇಕಾದ್ರೆ.
ರಿವರ್ಸ್ ಇಲ್ಲ ನಾನು.
ದೇವಸ್ಥಾನ.
ಹಾಂ
ಹೋಗುತ್ತಲ್ಲ ರಿವರ್ಸ್?
ಹಾಂ
ಅಂತ
ಬಾ ಬಾ, ಆ ಕಡೆ ನೋಡೋಣ, ಆ ಕಡೆ.
ಹ್ಞೂ
ನಾನು ಈ ಕಡೆ ನೋಡ್ತೀನಿ. ಹಾಂ ನಡಿ ಬಾ, ಹಂಗೆ ಬಾ, ಆ ಕಡೆ ನೋಡ್ಕೊಂಡ್ ಬಾ ಬಾ. ಯಾರ ಕಲ್ಲು ಹಾಕ್ಬಿಟ್ಟವ್ರೆ, ಕಲ್ಲು ಹಾಕಿರಲ್ಲಿ ಕಲ್ಲು.
ಓಕೆ ಅಲ್ವಾ?
ಹಂಗೆ ಬಾ ಬಾ ಬಾ, ನಿನ್ನ ಕಡೆನೇ ಹೋಗ್ಲಿ. ಸರಿ, ನನ್ನ ಕಡೆಗೆ ಬರೋಣ. ರೈಟಲ್ಲೇ ಬಾ. ಬಾ ಬಾ ಬಾ. ಹಾಂ, ಲೆಫ್ಟ್ ಮಾಡ್ಕೊ, ಲೆಫ್ಟ್ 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 left left.
ಹಾಂ ಐತೆ ಜಾಗ.
ಹಾಂ ಐತೆ, ಲೆಫ್ಟ್ ಬಾ, left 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 left.
ಹೋಗ್ಬೋದದ?
ಹಾಂ ಬಾ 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 ಬಾ
ಬನ್ನಿ, ಫುಲ್ ಹೋಗಿ, ಫುಲ್ ಕಟ್ ಮಾಡ್ಕೊಳ್ಳಿ, ಫುಲ್ ಕಟ್ ಮಾಡ್ಕೊಳ್ಳಿ.
ಬಾ.
ಹಾಂ ಸರಿ, ಈಗ ಬನ್ನಿ.
ಸ್ಟಡಿ ಮಾಡ್ಕೊ, ಒಂಚೂರು ಮುಂದ್ಕೋ ಹೋಗು.
ಹೋಗಿ ಹೋಗಿ, ಗ್ಯಾಪ್ ಇದೆ, ಹೋಗಿ.
ಇಲ್ಲ, ಮುಂದ್ಕೋ ಹೋಗು.
ಏ ಅವ್ರು ಹೇಳ್ತಾರೆ.
ಬನ್ನಿ, ಇನ್ನೂ ನಾಲ್ಕು ಅಡಿ ಐದು ಅಡಿ ಗ್ಯಾಪ್ ಇದೆ, ಬನ್ನಿ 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 ಬನ್ನಿ, ಇನ್ನೂ ಬನ್ನಿ ಜಲ್ದಿ.
ಹ್ಞೂ
ಈಗ ಹೊಡೀರಿ ಲೆಫ್ಟ್.
ನೋಡ್ರಿ,
ಹಾಂ ಬಾ, ಲೆಫ್ಟ್
ಸಾಕಲ್ವಾ?
ಬಾ, ಇನ್ನೊಂಚೂರು ಬಾ. ಹಾಂ,
ಹಾಂ, ಎರಡೇ ಐದು ನಿಮಿಷಕ್ಕೆ ಹೆಂಗೋ ಬಿಡ್ತು.
ಅಲ್ಲಿ ಯಾರ ಕಲ್ಲು ಹಾಕ್ಬಿಟ್ಟವ್ರೆ.
ಒಂದು ಪ್ಲೆಡ್ಜಲ್ಲಿ ಹೊಡೆದ್ಬಿಡೋ ನಾವು ಕಾರಿಂದ ಅಂದರೆ ಅದಕ್ಕೆ ಒಂದು ಬಿಟ್ಕೊಂಡು ಅವ್ನು ಹೋಗೇ ಬಿಟ್ಟ.
ಸ್ಟಾಪ್ ಮಾಡೋದು ಓಡ್ಬೇಡಿ ನೀವು.
ಎಲ್ಲ ಹುಷಾರಾಗಿರ್ಬೇಕು.
ಇವು ಇಲ್ಲಿ ಕಲ್ಲು.
ಕಲ್ಲು ಒಂಚೂರು ಬಿಟ್ಟಿದ್ರೆ ಹೋಗ್ಬಿಡೋದಾಯ್ತು.
Okay, thank you.
ಐಡಿ ಯಾವುದು?
ಅಲ್ಲೋಡಿ ಕೆಳಕ್ಕೆ.
ಏಯ್.
ಫುಲ್ ಹೈಟಲ್ಲಿ ಇದೀವಿ ಅಪ್ಪ. ಓ ವಾ, ಚಿಕ್ಕಿ, ಇದನ್ ವಿಡಿಯೋ ಮಾಡು ಚಿಕ್ಕಿ.
ಒಪ್ಪ. ಇನ್ನು ಮೇಲೆನಾ ಇಷ್ಟನಾ?
ಇನ್ನ ಐತೆ, ಇನ್ನು ಅಲ್ಲಿಗೆ ಹೋಗ್ಬೇಕು.
ಹಾಂ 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 ಹಾಂ.
ಒಂದ್ ಸ್ವಲ್ಪ ಹತ್ಬೇಕು ಅಂತ ಹೇಳಿದ್ದ.
ಇದೊಂದು ಜರಿ.
ಜರಿ ಜರಿ
ಏನ್ ಹೇಳಿ?
ಇಷ್ಟೇ ಎಷ್ಟು ಬೀಳ್ತವೆ ನೀರು.
ಎಲ್ಲ ರವ ರವ ಬಿದ್ಬಿಡ್ತಾರೆ.
ಹಾಂ, ಬಾ ಬಾ, ನಡಿ ನಡಿ, ಹಂಗೆ ನಡಿ.
ಚೂರು ನೀರೆಲ್ಲ ಎಳ್ಕೊಂಬಿಡ್ತಾನೆ ಅವನು. ಆಲ್ಟೋದಲ್ಲಿ ಹೆಂಗಾಗ್ಬಿಟ್ಟಿತ್ತು ಒಂದ್ಸಲ ಮಂಗ್ಳೂರ್ಗೆ ಹೋದಾಗ, ನಮ್ಗೆ ಗೊತ್ತೇ ಇಲ್ಲ ಪಾಪ. ಆಗುಂಬೆಲೆ ಲಾರಿ ಹೋಗ್ತೈತಲ್ಲ, ಹಿಂದೆನೇ ಹೋಗ್ಬಿಟ್ಟಿದ್ದೀನಿ ಕಚ್ಕೊಂಡು. ಹಿಂಗೈತೆ ಅದು, ತಲೆಯಲ್ಲಿ ಬುದ್ಗಿದ್ದು ಐತೇನೆ ಏನೇ, ಒಂಚೂರು ಗ್ಯಾಪ್ ಇಟ್ಕೊಂಬರ್ಬೇಕು ತಾನೆ. ಒಂಚೂರೇನೋ ಜರ್ಕ್ ಹೊಡಿತೀವಿ ಅಂದ್ರೆ ಕ ಲಾರಿ ಇರ್ತೀರ ನೀವು.
ಅಲ್ಲಿ ನೋಡ್ರಿ, ಅಲ್ಲಿ ಮೇಲ್ಗಡೆ. ಯಪ್ಪ, ಈ ಘಾಟ್ ಸೆಕ್ಷನ್ ಇರೋದು.
ಈಗ ಇರೋದು ಪುಟ್ಟಿ ಕಮಾನ್.
ತಳ್ಳಬೇಕು.
ಯಪ್ಪ ದೇವ್ರೆ,
ಪುಟ್ಟಿ, ನಮ್ಮ ಓಮಿನಿ ತಂದಿದ್ದು ಹೋಗಿವಲ್ಲ ನೀನು?
ಇಲ್ಲ ಕಣಪ್ಪ. ಓಮಿನಿಲಿ ಇಷ್ಟೊಂದು. ಏ ಅಣ್ಣ, ನಿಧಾನಕ್ಕೆ ಬರೋಪ್ಪ.
ಓಮಿನಿಲಿ ಹೊಸಮನೆ ಗೃಹ ಪ್ರವೇಶ ಹ್ಯಾಂಡ್ ಬ್ರೇಕ್ ಹಾಕಿ ನೂಕ್ಸಿದ್ದೀನಿ, ಸ್ಟಾರ್ಟ್ ಆಗಿಲ್ಲ ಅಂತ.
ಅಲ್ಲಿ ಎಲ್ಲಿ ಇದರಲ್ಲಿ
ಹೌದಾ?
ಚೌಟ್ರಿ.
ಸುಮ್ಮನೆ.
ಹ್ಞೂ, ಗೊತ್ತಾಗ್ಲಿಲ್ಲ ಹ್ಯಾಂಡ್ ಬ್ರೇಕ್ ತೆಗಿಬೇಕು ಅಂತ.
ಹಾ ಹಾ.
ನಿಂತ್ಗಣ್ಣಲ್ಲಿ ಸ್ಟಾರ್ಟ್ ಆಗ್ಲಿವಲ್ಲ, ನೂಕ್ರಿ ನೂಕ್ರಿ ಅಂತ ಹೇಳಿ ಐದು ಸಲ ನೂಕಿದ್ದೀನಿ.
ಸಿ
ಈ ಕಡೆ ನೋಡ,
ಚಿಕ್ಕಿ, ಈ ಕಡೆ ವಿಡಿಯೋ ಮಾಡು ಚಿಕ್ಕಿ, ಸಕ್ಕತ್ತಾಗಿದೆ.
ರೈಟ್ ರೈಟ್ ಬಾ.
ಆ ಕಡೆ ಹೋಗಲ್ಲ ಕಣಪ್ಪ, ಕೈ ಹೋಗಲ್ಲ ಕಣವ್ವ ಆ ಕಡೆ.
ಏ ಹಂಗೆ ಆಡ್ಬಿಟ್ಟು ಸುಮ್ಮನಿರೋ ಅಂತ ನಾನು ಕೈ ಕಾಲು ಆಡಲ್ಲ, ಮತ್ತೆ ಕೂಗಾಡಿದೆ.
ನಾ ಅದಕ್ಕೆ ಇಲ್ಲಿ ಹಿಡ್ಕೊ. ಏ ಹಸಗಳು.
ಬಾ ಬಾ, ಲೆಫ್ಟ್.
ಯಪ್ಪ.
ನಡಿಯೋ ಅಪ್ಪ ದೇವ್ರೇ ಅವನು ಬರೋದು ಗೊತ್ತಾ.
ಯಪ್ಪ ದೇವ್ರೆ, ಭಯ ಆಗ್ಬಿಡುತ್ತೆ.
ಹೊಸಬ್ರ್ಯಾರ ಆಗಿರೋ ರಕ ರಕ ಅಂತ ಅಲ್ಲೇ ಬ್ರೇಕ್ ಹೊಡ್ಕೊಂಡು ಡಗ ಡಗ ಧರಣಿ ಕಲ್ಲಿಕ್ಕ
ಎಲ್ಲಿಕ ತುಂಡಿಕ.
ಏನು ಮಾಡೋದು? ಏ, ನೀನೇ ಹೊಡ್ಕೊಳಪ್ಪ ಅಂತ ಇಳಿತೀನಿ ತಡೆ ಅಂತ. ಆ ಡೋರ್ ಇಳಿಯಕ್ ಆಗ್ತಿಲ್ಲ ಬಸ್ಸಲ್ಲಿ.
ಅಬ್ಬಬ್ಬ.
ಈ ಕಡೆನೇ ಫುಲ್ ಪ್ಯಾಕ್, ಆ ಕಡೆ ಫುಲ್ ಯಾರೇನು ಇಳಿಯಂಗಿಲ್ಲ, ಇಲ್ಲೇ ಎಕ್ಸ್ಚೇಂಜ್ ಆಗ್ಬೇಕು.
ಇಳಿ.
ಯಾಕೆ?
ಅಲ್ಲಿ ಕಾರು ಕಟ್ಟಾಗಿತ್ತಲ್ಲಮ್ಮ
ಅದು ಸ್ಟಾರ್ಟಿಂಗ್ ಕಾರ್ ತಗೊಂಡಿದ್ವಲ್ಲ ಉಮಣ್ಣ,
ಅಂತ.
ಯಾಕಮ್ಮ, ಏನಾಗಿತ್ತು?
ಯಾಕೆ ಅಂದ್ರೆ ಫುಲ್ ಟ್ರಾಫಿಕ್ ಜಾಮ್, ಕಾರ್ ಆನ್ ಆಗೈತೆ ಆಫ್ ಆಫ್ ಆಗೈತೆ ಅಂತ ಗೊತ್ತಾಗ್ತಿಲ್ಲ.
ಕನ್ಫ್ಯೂಸು.
ಎಲ್ಲ ಭಯ ಭಯ ಹತ್ಕೊಂಬಿಡ್ತು.
ಭಯ ಸಖತ್, ಟ್ರಾಫಿಕ್ ಫುಲ್.
ಅದು ಇನ್ನ ಸ್ಟಾರ್ಟಿಂಗ್ ಅಲ್ವನಪ್ಪ, ಯಾರು ಕರೆಕ್ಟಾಗಿ ಪರ್ಫೆಕ್ಟಾಗಿ ಕಲ್ತಿರ್ಲಿಲ್ಲ ನಾವು. ಒಂದು ಅಂದಾಜ್ ಮೇಲೆ ಓಡಿಸಿ ಒಟ್ಟಿಗೆ. ಆದ್ರೆ ನಾವು ಎಲ್ ಬೋರ್ಡ್ ಅಂತ ಹಾಕೊಂಡು ಜೀವಮಾನದಲ್ಲೇ ಓಡಿಸ್ಲಿಲ್ಲ. ಕಾರ್ಗೆ ಎಲ್ ಬೋರ್ಡ್ ಅಂತ ಹಾಕೊಂಡು ಓಡ್ಸೇ ಇಲ್ಲ.
ಎಲ್ಲ ಡಿ ಎಲ್ ಇರೋನೆ,
ಕಾರ್ ಬರ್ದಿದ್ರು ಪರವಾಗಿಲ್ಲ ಅಂತೇಳಿ ಓಡ್ಸಿಲ್ಲ ನಾವು.
ಆಕ್ಚುಲಿ ನಾವು ಏನದು ಫ್ಲೈಓವರ್ ಕೆಳಗೆ ಹೋಗ್ಬೇಕಾಗಿತ್ತು ಜಾಲಹಳ್ಳಿ ಹತ್ರ, ಅಲ್ಲಿ ಮಿಸ್ ಮಾಡ್ಕೊಂಡು ಫ್ಲೈಓವರ್ ಹತ್ಬಿಟ್ಟು ನೆಕ್ಸ್ಟ್ ಗೊರಗುಂಟೆ ಪಾಳ್ಯದಲ್ಲಿ ಚೇಂಜ್ ಆಗ್ಬೇಕಿತ್ತು, ಅಲ್ಲೂ ಮಿಸ್ ಮಾಡ್ಕೊಂಡು ಯಶವಂತಪುರಕ್ಕೂ ಹೋಗ್ಬಿಟ್ಟು.
ಆಮೇಲೆ ಅಲ್ಲ, ಈ ಗುಬ್ಬಿ ಕಡೆಗೆ ಬರ್ತಾ ನೀನು ಹುಟ್ಟಿರ್ಲಿಲ್ಲ, ಹೊಟ್ಟೆ ಒಳಗೆ ಇದ್ದೆ.
ಅದು
ಒಂದ್ಸಲ ಹಿಂಗ ಅಂದ ಕಣಪ್ಪ ಗುಬ್ಬಿಗೆ ಬರೋವರೆಗೂ.
ಒಬ್ರು ಮಾತಾಡಲ್ಲ.
ತಣಿಯಪ್ಪ ರೇಗ್ಸಿತ್ತು ಕೊನೆ ತನಕ ಐದನೇ ಗೇರ್ಗೆ ಹಾಕ್ಬಿಡ, ಐದಕ್ಕೆ ಹಾಕೋ ನಾಲ್ಕಕ್ಕೆ ಹಾಕೋ ಅಂತಿತ್ತು ಕುಕ್ಕೊಂಡು. ಒಂದ್ಸತಿ ಹಾರಿಸ್ತು ನೋಡು ಅಪ್ಪ, ನೀನ್ ಗುಬ್ಬಿ ಬರೋ ತನಕ ನೀನ್ ಏನಾರ ಮಾಡೋ ದೇವ್ರ ಕರ್ಕೊಂಡು ಹೋಗ್ಬಿಡು ಅಂತ ಕೈ ಕುತ್ಕೊಂಡ್ಬಿಡ್ತು.
ಹಿಂಗಂದು ಹಿಂಗಂತ
ಯಾರು?
ತಡಿಯಪ್ಪ ಉಮ್ಮಣ್ಣ ಎಲ್ಲ ಅಲ್ಲಿಗೆ ಹೋದ್ಮೇಲೆ ಗಿರೀಶಪ್ಪಂಗೆ ಹೇಳ್ತಿದ್ರು, ಐದಕ್ಕೆ ಹಾಕ್ಲೇ ಇಲ್ಲ ಕಣೋ ಅಂತ ಅವಾಗ.
ನಾನು ನಮ್ಮನೆ ಹಾಕ್ಬಿಡಂಗ್ ಕಣ ಐದಕ್ಕೂ ಎಲ್ಲೋ.
ಐದು ಎಕರ್ಗೆ ಹಾಕಿಲ್ಲ, ನಾಲ್ಕನೇ ಎಕರೆಲ್ಲೇ ಬಂದ್ಬಿಟ್ಟ ಬೆಂಗಳೂರಿಂದ ಗುಬ್ಬಿಗೆ.
ಅಲ್ಲ ಫಸ್ಟ್ ಅದೆಲ್ಲ
ಓ ನಿಜ.
ಇಲ್ಲ ನೋಡಲ್ಲ ಈ ಈ ಕಡೆ.
ಅದ ಅದೆಲ್ಲ ಹೋಗ್ಲಿ, ಫಸ್ಟು ತಾಂಡ ಅಲ್ಲಿ ಬಿ ಎಲ್ ಸರ್ಕಲ್ ಸಿಗ್ನಲಲ್ಲಿ ಅಪ್ಪೈತ ಏನ್ ಮಾಡೋದಣಿಯ ಕಲ್ಲಿ ಕಾರ ಇಲ್ದೋಗಾರ
ಗಣೇಶಣ್ಣ
ಡ್ರೈವಿಂಗ್ ಮಾಡೋಕಾರ ಫಸ್ಟ್ಗೆ ಕಲ್ಲಿಗ ಇಲ್ದಲೆ ಹೋಗ್
ಹ್ಞೂ, ಅದು ಅಪ್ಪ ಹಿಂಗಿತ್ತು, ಏನ್ ಮಾಡೋದು ಅಣ್ಣ, ಹಿಂದ್ಕೋಗ್ತೈತಲ್ಲ ಅಂದ್ರೆ
ಸೀತಾಳಯ್ಯನಗಿರಿ ಆಮೇಲೆ ಮುಳ್ಳಯ್ಯನಗಿರಿ ಹಿಂಗ್ ಅನ್ಸುತ್ತೆ ಬೈ.
ಹ್ಯಾಂಡ್ ಬ್ರೇಕ್ ಹಾಕಿ ಹಿಂಗ್ ನಡಿ ಅಣ್ಣ.
ಒಳ್ಳೆ
ಮೂರು ಕಿಲೋಮೀಟರ್ ಹಿಂಗೆ.
ಎಲ್ಲ ರೆಸಾರ್ಟ್ಗಳು.
ಇನ್ನೂ ಮೂರು ಕಿಲೋಮೀಟ್ರಾ?
ಹ್ಮ್
ಕಲ್ಲಿಕ ದಣಿ ಅಂದೆ. ಅವ್ನು ಇಳಿಯಕ್ಕೆ ಅಲ್ಲೇ ಇಕ್ಕಕ್ಕೆ ಹೋಗ್ತಾನೆ. ಏಯ್ ಸುಮ್ಮನೆ ಎಲ್ದಕ್ಕೆ ಹ್ಯಾಂಡ್ ಬ್ರೇಕ್ ಹಾಕು. ಹಿಂಗೆ ನಾವು ಕಾರ್ ಕಲ್ತಿದ್ದು. ಅವ್ರು ಒಬ್ರಿಗೆ ಏನು ಅನಾಹುತ ಮಾಡಿಲ್ಲ. ಕಳ್ಳನ ಮಗ್ಳು ನಮಗೆ ಎಲ್ಲ ಗುದ್ಕೊಂಡಾಗಿರ್, ಒಬ್ರಿಗೆ ಏನು ಗೊತ್ತಿಲ್ಲ.
ಎಲ್ಲ ಕಲ್
ಇವಾಗ ಅರ್ಜೆಂಟ್.
ಹ್ಮ್
ನಾನು ಪರ್ರಂತ ಹೋಗ್ಬಿಟ್ಟು ನನ್ನಪ್ಪ. ನಾವು ಅವನು ಲೈಟ್ ಹಾಕಿದ್ ನೋಡ್ಲೇ ಇಲ್ಲ, ಮಾತಾಡ್ಕೊಂಡಲ್ಲಿ.
ವಾವ್, ಅಲ್ಲಿ
ಅಲ್ಲಲ್ಲ, ಈ ಕಡೆಗೆ ಹೋಗ್ಬೇಕು ಪುಟ್ಟಿ, ಆ ಕಡೆಗೆ ಯಾಕೆ ಹೋಗ್ತೀಯ?
ಆಮೇಲೆ ಅಲ್ಲೇ ಮೇಲೆ ಹಚ್ಬಿಟ್ಟಿಯಾ?
ಆ ಕಡೆಗೆ ಹೋದ್ರೆ ಕೆಳಗೆ ಹೋಗ್ತೀವಿ.
ಮೊದ್ಲೇ ಕಾರ್ ನಾವಿದ್ದಂಗೆ ರೋಡ್ ಜಾಸ್ತಿ ಅದಲ್ಲ.
ಅಲ್ಲ ಅಲ್ಲ, ನಾ ಹೇಳ್ತಿರೋದು ಅಲ್ಲಿದೆ, ಇನ್ನೂ ರೋಡ್ ಅಲ್ಲಿದೆ ಅಂತ ಹೇಳ್ತಿರೋದು ಅಪ್ಪ.
ಬೆಳ್ ಬೆಳಿಗ್ಗೆನೆ ಬರ್ಬೇಕು,
ಹಾ, ಒಳ್ಳೆ ಫಾಗ್, ಒಳ್ಳೆ ಫಾಗು.
ಸಖತ್ತಾಗಿರುತ್ತೆ.
ಸಾಕತ್ತಾಗಿರುತ್ತೆ. ಫಾಗು ಫಾಗ್ ಕಾಣೋದೇ ಇಲ್ಲ.
ಇಷ್ಟೇಯಾ?
ಲೈಟ್ ಹಾಕೊಂಡು
ಇಷ್ಟೇಯಾ?
ಏನು?
ಇಲ್ಲ, ಇನ್ನೂ ಐತೆ ಲೆಫ್ಟ್ಗೆ.
ಡಿಗ್ಗಿ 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 ಡಿಗ್ಗಿ. ಇಲ್ಲಿ ದೇವಸ್ಥಾನ ಫಸ್ಟ್ ಓವರ್ ಮಾಡೋಣಲ್ಲ.
ಓ
ಹ್ಮ್
ಹಾಂ,
ಇಲ್ಲಿ ಎಲ್ಲಿ ಕಾರೇನು ಹತ್ತಲ್ಲ, ಇಲ್ಲಿಂದ ನಡ್ಕೊಂಡೇ
ಓ.
ನಡ್ಕೊಂಡು ಹೋಗ್ಬೇಕು, ನಡ್ಕೊಂಡ್ ಬರ್ಬೇಕು.
ಹೋಗ್ಬೇಕು.
ಸೊ ಹಾಕಪ್ಪ, ಹಾಕ್ತೀನಿ ಕಣಪ್ಪ, ಹಾಕ್ತೀನಿ.
ಇಲ್ಲೆಲ್ಲ ಹಾಕು. ಹಾಕು ಮೊದಲಿಗೆ.
ಬೇಡ, ಅಲ್ಲಿ ತಿರ್ಸ್ಕೊಂಡ್ರೆ ಹೋಗಿರ್ಬೇಕು.